ನಮ್ಮ ಹಕ್ಕಂತ ಅನ್ಕೇಶ ಹೋರಾಟ ಮಾಡ್ತಿದ್ರೆ ಅವತ್ತು ಇವತ್ತು ರಾಹುಲ್ ಗಾಂಧಿ ಅವರು ಬಂದಿದ್ರೆ ಏನು ಹೇಳ್ತೀರಿ?
ಇವತ್ತು ಕರೆಕ್ಟ್ ರಾಹುಲ್ ಗಾಂಧಿ ಮಾಡ್ತಾ ಇರೋದು. ಯಾಕಂದ್ರೆ ನಮ್ಮ ಹಕ್ಕು, ನಮ್ಮ ಓಟು, ನಮ್ಮ ಹಕ್ಕು ಅಂತ ಹೇಳೋದು. ಆದ್ರೆ ಈ ಓಟೇ ಕಳ್ತನ ಮಾಡಿದ್ದಾರೆ. ಇದು ಏನು ಬೇಟಿ ಬಚಾವ್ ಇದು ಮಾಡ್ತಾರೆ ಅದು ಮಾಡ್ತಾರೆ ಅಂದ್ರೆ ನೋಡಿದ್ರೆ ಲಾಸ್ಟ್ ಫೈನಲ್ ನೋಡಿದ್ರೆ ನಮ್ಮ ಹಕ್ಕು ನಮ್ಮ ಇದರಿಂದನೇ ತೆಗ್ದ್ಬಿಟ್ಟಿದ್ದಾರೆ ಅವರು. ಇದು ಮಾಡಿರೋದು ಸರಿಯಾನ ಹೇಳಿ? ಇದು ತಪ್ಪಲ್ಲ ಮಾಡಿರೋದು, ಈ ಥರ ಮಾಡಬಹುದಾ? ಇದು ನಮ್ಮ ಹಕ್ಕು, ನಮ್ಮ ರೈಟ್ಸು. ಆ್ಯಕ್ಚುಲಿ ಏಯ್ಟೀನ್ ಇಯರ್ಸ್ ಆದಮೇಲೆ ನಮಗೆ ಹಕ್ಕು ಕೊಟ್ಟಿರೋದು. ಯಾಕೆ ನೀವು ಯಾರಿಗೆ ಸೆಲೆಕ್ಟ್ ಮಾಡ್ತೀರಾ ಯಾರಿಗೆ ಬಿಡ್ತೀರಾ ಅಂತ ನಮ್ಮ ಹಕ್ಕು ಅದು. ನಮ್ಮ ಹಕ್ಕಕ್ಕೆ ಬಾಡಕ್ಕೂ ನಮ್ಗೆ ಬಿಟ್ಟಿಲ್ವಲ್ಲ. ಇವಾಗ ಏನು ಬಿಡ್ತಾರೆ ಅವ್ರು ಹೇಳಿ? ಇರೋದು ವೋಟಿಂಗ್ ಇವತ್ತು ಅದೇ ನಮ್ಮೆಲ್ಲ ಪ್ರೊ ಪತ್ರಿಕಂಡು ಮಾಡ್ತಾ ಇದ್ದೀವಿ. ನಮ್ಮ ರಾಹುಲ್ ಸರ್ ಬರ್ತಾ ಇದ್ದಾರೆ, ಇವ ನಮ್ಮ ಕಾಂಗ್ರೆಸ್ ಪಕ್ಷದಿಂದಾನೇ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅವ್ರದ್ದು ಇವತ್ತು ಬಂಡವಾಳ ತೀರಾಗುತ್ತೆ. ಇವತ್ತು ಇವತ್ತೇನಿರೋದು ಯಾರು ತಪ್ಪು ಮಾಡಿದ್ದಾರೆ ಯಾರು ಸರಿ ಮಾಡಿದ್ದಾರೆ ಇವತ್ತು ಎಲ್ಲಾರ್ದ ಗೊತ್ತಾಗ್ಬಿಡುತ್ತೆ. ಇವಾಗ ನಿಮಗೆ ಗೊತ್ತಿರುತ್ತೆ, ಇವಾಗಲೇ ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ ಏನು ನಡೀತಾ ಇದೆ ಏನಿದೆ ಅಂತ ಎಲ್ಲ ವಿತ್ ಪ್ರೂಫಿಂದ ಕೊಡ್ತಾ ಇದ್ದೀವಿ ನಮ್ಮ ಕಾಂಗ್ರೆಸ್ ಗೌರ್ಮೆಂಟಿಂದ. ಇನ್ನೂ ಇರೋದು ಏನು ಮಾಡ್ತೀವಿ ನೋಡಿ.
ಮೇಡಮ್, ನರೇಂದ್ರ ಮೋದಿ ಅವರು ಪ್ರಮಾಣವಚನ ಸ್ವೀಕರಿಸುವಾಗ ಸಂವಿಧಾನಕ್ಕೆ ತಲೆಬಾಗಿ ನಮಸ್ಕಾರ ಇರ್ತಾರೆ. ಇದು ಸಂವಿಧಾನಕ್ಕೆ ಧಕ್ಕೆ ತರುವಂಥದ್ದಲ್ಲ, ಕಪ್ಪು ಚುಕ್ಕೆ ಮೂಡಿದಂಥದ್ದಲ್ವಾ?
ಹೌದು, ಇಲ್ಲಾಂದ್ರೆ ಮಾಡಿದ್ರೆ ಅದು ಮಾಡಬೇಕು ನಾವು. ಯಾಕಂದ್ರೆ ಪಿ ಎಂ ಅಂದ್ರೆ ಸುಮ್ಮನೆನಾ? ಯಾಕೆ ಅಷ್ಟು ರೆಸ್ಪೆಕ್ಟ್ ಕೊಡೋದು ನಾವಲ್ಲ, ಇದಕ್ಕೆ ತಕ್ಕ ತಕ್ಕ ಮಾಡಬೇಕು ಅವರು. ಇವಾಗ ಮಾಡ್ತಾ ಇದ್ದಾರೆ, ನಮ್ದು ಸಿ ಎಂ ಇದ್ದಾರೆ. ನೋಡಿದ್ರೆ ಒಳಗಡೆಯಿಂದ ನಮಗೆ ಸಿದ್ದರಾಮಯ್ಯ ನೋಡಿದ್ರೆ ಏನಾಗುತ್ತೆ ಗೊತ್ತಾ, ಒಳಗಡೆಯಿಂದ ನಮಗೆ ರೆಸ್ಪೆಕ್ಟ್ ಮಾಡಕ್ ಬರುತ್ತೆ. ಯಾಕಂದ್ರೆ ಅವ್ರು ಕೆಲಸ ಮಾಡಿದ್ದಾರೆ ಆ ಥರ. ಸುಮ್ಮನೆ ಕೊಡಿ ಅಂತ ನಾವು ಹೇಳ್ತಾ ಇಲ್ಲ, ಅವ್ರು ಮಾಡಿರೋದು ಕೆಲಸಕ್ಕೆ, ಅವ್ರು ಮಾಡ್ತಾ ಇರೋದು ಕೆಲಸಕ್ಕೆ ಕೊಡಬೇಕು ರೆಸ್ಪೆಕ್ಟ್.
ನಮ್ಮ ಹಕ್ಕಂತ ಅನ್ಕೇಶ ಹೋರಾಟ ಮಾಡ್ತಿದ್ರೆ ಅವತ್ತು ಇವತ್ತು ರಾಹುಲ್ ಗಾಂಧಿ ಅವರು ಬಂದಿದ್ರೆ ಏನು ಹೇಳ್ತೀರಿ?
ಇವತ್ತು ಕರೆಕ್ಟ್ ರಾಹುಲ್ ಗಾಂಧಿ ಮಾಡ್ತಾ ಇರೋದು. ಯಾಕಂದ್ರೆ ನಮ್ಮ ಹಕ್ಕು, ನಮ್ಮ ಓಟು, ನಮ್ಮ ಹಕ್ಕು ಅಂತ ಹೇಳೋದು. ಆದ್ರೆ ಈ ಓಟೇ ಕಳ್ತನ ಮಾಡಿದ್ದಾರೆ. ಇದು ಏನು ಬೇಟಿ ಬಚಾವ್ ಇದು ಮಾಡ್ತಾರೆ ಅದು ಮಾಡ್ತಾರೆ ಅಂದ್ರೆ ನೋಡಿದ್ರೆ ಲಾಸ್ಟ್ ಫೈನಲ್ ನೋಡಿದ್ರೆ ನಮ್ಮ ಹಕ್ಕು ನಮ್ಮ ಇದರಿಂದನೇ ತೆಗ್ದ್ಬಿಟ್ಟಿದ್ದಾರೆ ಅವರು. ಇದು ಮಾಡಿರೋದು ಸರಿಯಾನ ಹೇಳಿ? ಇದು ತಪ್ಪಲ್ಲ ಮಾಡಿರೋದು, ಈ ಥರ ಮಾಡಬಹುದಾ? ಇದು ನಮ್ಮ ಹಕ್ಕು, ನಮ್ಮ ರೈಟ್ಸು. ಆ್ಯಕ್ಚುಲಿ ಏಯ್ಟೀನ್ ಇಯರ್ಸ್ ಆದಮೇಲೆ ನಮಗೆ ಹಕ್ಕು ಕೊಟ್ಟಿರೋದು. ಯಾಕೆ ನೀವು ಯಾರಿಗೆ ಸೆಲೆಕ್ಟ್ ಮಾಡ್ತೀರಾ ಯಾರಿಗೆ ಬಿಡ್ತೀರಾ ಅಂತ ನಮ್ಮ ಹಕ್ಕು ಅದು. ನಮ್ಮ ಹಕ್ಕಕ್ಕೆ ಬಾಡಕ್ಕೂ ನಮ್ಗೆ ಬಿಟ್ಟಿಲ್ವಲ್ಲ. ಇವಾಗ ಏನು ಬಿಡ್ತಾರೆ ಅವ್ರು ಹೇಳಿ? ಇರೋದು ವೋಟಿಂಗ್ ಇವತ್ತು ಅದೇ ನಮ್ಮೆಲ್ಲ ಪ್ರೊ ಪತ್ರಿಕಂಡು ಮಾಡ್ತಾ ಇದ್ದೀವಿ. ನಮ್ಮ ರಾಹುಲ್ ಸರ್ ಬರ್ತಾ ಇದ್ದಾರೆ, ಇವ ನಮ್ಮ ಕಾಂಗ್ರೆಸ್ ಪಕ್ಷದಿಂದಾನೇ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅವ್ರದ್ದು ಇವತ್ತು ಬಂಡವಾಳ ತೀರಾಗುತ್ತೆ. ಇವತ್ತು ಇವತ್ತೇನಿರೋದು ಯಾರು ತಪ್ಪು ಮಾಡಿದ್ದಾರೆ ಯಾರು ಸರಿ ಮಾಡಿದ್ದಾರೆ ಇವತ್ತು ಎಲ್ಲಾರ್ದ ಗೊತ್ತಾಗ್ಬಿಡುತ್ತೆ. ಇವಾಗ ನಿಮಗೆ ಗೊತ್ತಿರುತ್ತೆ, ಇವಾಗಲೇ ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ ಏನು ನಡೀತಾ ಇದೆ ಏನಿದೆ ಅಂತ ಎಲ್ಲ ವಿತ್ ಪ್ರೂಫಿಂದ ಕೊಡ್ತಾ ಇದ್ದೀವಿ ನಮ್ಮ ಕಾಂಗ್ರೆಸ್ ಗೌರ್ಮೆಂಟಿಂದ. ಇನ್ನೂ ಇರೋದು ಏನು ಮಾಡ್ತೀವಿ ನೋಡಿ.
ಮೇಡಮ್, ನರೇಂದ್ರ ಮೋದಿ ಅವರು ಪ್ರಮಾಣವಚನ ಸ್ವೀಕರಿಸುವಾಗ ಸಂವಿಧಾನಕ್ಕೆ ತಲೆಬಾಗಿ ನಮಸ್ಕಾರ ಇರ್ತಾರೆ. ಇದು ಸಂವಿಧಾನಕ್ಕೆ ಧಕ್ಕೆ ತರುವಂಥದ್ದಲ್ಲ, ಕಪ್ಪು ಚುಕ್ಕೆ ಮೂಡಿದಂಥದ್ದಲ್ವಾ?
ಹೌದು, ಇಲ್ಲಾಂದ್ರೆ ಮಾಡಿದ್ರೆ ಅದು ಮಾಡಬೇಕು ನಾವು. ಯಾಕಂದ್ರೆ ಪಿ ಎಂ ಅಂದ್ರೆ ಸುಮ್ಮನೆನಾ? ಯಾಕೆ ಅಷ್ಟು ರೆಸ್ಪೆಕ್ಟ್ ಕೊಡೋದು ನಾವಲ್ಲ, ಇದಕ್ಕೆ ತಕ್ಕ ತಕ್ಕ ಮಾಡಬೇಕು ಅವರು. ಇವಾಗ ಮಾಡ್ತಾ ಇದ್ದಾರೆ, ನಮ್ದು ಸಿ ಎಂ ಇದ್ದಾರೆ. ನೋಡಿದ್ರೆ ಒಳಗಡೆಯಿಂದ ನಮಗೆ ಸಿದ್ದರಾಮಯ್ಯ ನೋಡಿದ್ರೆ ಏನಾಗುತ್ತೆ ಗೊತ್ತಾ, ಒಳಗಡೆಯಿಂದ ನಮಗೆ ರೆಸ್ಪೆಕ್ಟ್ ಮಾಡಕ್ ಬರುತ್ತೆ. ಯಾಕಂದ್ರೆ ಅವ್ರು ಕೆಲಸ ಮಾಡಿದ್ದಾರೆ ಆ ಥರ. ಸುಮ್ಮನೆ ಕೊಡಿ ಅಂತ ನಾವು ಹೇಳ್ತಾ ಇಲ್ಲ, ಅವ್ರು ಮಾಡಿರೋದು ಕೆಲಸಕ್ಕೆ, ಅವ್ರು ಮಾಡ್ತಾ ಇರೋದು ಕೆಲಸಕ್ಕೆ ಕೊಡಬೇಕು ರೆಸ್ಪೆಕ್ಟ್.
ನಮ್ಮ ಹಕ್ಕಂತ ಅನ್ಕೇಶ ಹೋರಾಟ ಮಾಡ್ತಿದ್ರೆ ಅವತ್ತು ಇವತ್ತು ರಾಹುಲ್ ಗಾಂಧಿ ಅವರು ಬಂದಿದ್ರೆ ಏನು ಹೇಳ್ತೀರಿ?
ಇವತ್ತು ಕರೆಕ್ಟ್ ರಾಹುಲ್ ಗಾಂಧಿ ಮಾಡ್ತಾ ಇರೋದು. ಯಾಕಂದ್ರೆ ನಮ್ಮ ಹಕ್ಕು, ನಮ್ಮ ಓಟು, ನಮ್ಮ ಹಕ್ಕು ಅಂತ ಹೇಳೋದು. ಆದ್ರೆ ಈ ಓಟೇ ಕಳ್ತನ ಮಾಡಿದ್ದಾರೆ. ಇದು ಏನು ಬೇಟಿ ಬಚಾವ್ ಇದು ಮಾಡ್ತಾರೆ ಅದು ಮಾಡ್ತಾರೆ ಅಂದ್ರೆ ನೋಡಿದ್ರೆ ಲಾಸ್ಟ್ ಫೈನಲ್ ನೋಡಿದ್ರೆ ನಮ್ಮ ಹಕ್ಕು ನಮ್ಮ ಇದರಿಂದಾನೇ ತೆಗ್ಬಿಟ್ಟಿದ್ದಾರೆ ಅವರು. ಇದು ಮಾಡಿರೋದು ಸರಿಯಾನ ಹೇಳಿ? ಇದು ತಪ್ಪಲ್ಲ ಮಾಡಿರೋದು, ಈ ಥರ ಮಾಡಬಹುದಾ? ಇದು ನಮ್ಮ ಹಕ್ಕು, ನಮ್ಮ ರೈಟ್ಸು. ಆ್ಯಕ್ಚುಲಿ ಏಯ್ಟೀನ್ ಇಯರ್ಸ್ ಆದಮೇಲೆ ನಮಗೆ ಹಕ್ಕು ಕೊಟ್ಟಿರೋದು. ಯಾಕೆ ನೀವು ಯಾರಿಗೆ ಸೆಲೆಕ್ಟ್ ಮಾಡ್ತೀರಾ, ಯಾರಿಗೆ ಬಿಡ್ತೀರಾ ಅಂತ ನಮ್ಮ ಹಕ್ಕು ಅದು. ನಮ್ಮ ಹಕ್ಕಕ್ಕೆ ಬಾಡಕ್ಕೂ ನಮ್ಗೆ ಬಿಟ್ಟಿಲ್ವಲ್ಲ. ಇವಾಗ ಏನು ಬಿಡ್ತಾರ ಅವ್ರು ಹೇಳಿ? ಇರೋದು ವೋಟಿಂಗ್ ಇವತ್ತು ಅದೇ ನಮ್ಮೆಲ್ಲ ಪ್ರೊ ಪತ್ರಿಕೆ ಮಾಡ್ತಾ ಇದ್ದೀವಿ. ನಮ್ಮ ರಾಹುಲ್ ಸರ್ ಬರ್ತಾ ಇದ್ದಾರೆ, ಇವ ನಮ್ಮ ಕಾಂಗ್ರೆಸ್ ಪಕ್ಷದಿಂದಾನೇ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅವ್ರದ್ದು ಇವತ್ತು ಬಂಡವಾಳ ತೀರಾಗುತ್ತೆ. ಇವತ್ತು ಇವತ್ತೇನಿರೋದು, ಯಾರು ತಪ್ಪು ಮಾಡಿದ್ದಾರೆ, ಯಾರು ಸರಿ ಮಾಡಿದ್ದಾರೆ, ಇವತ್ತು ಎಲ್ಲಾರ್ದ ಗೊತ್ತಾಗ್ಬಿಡುತ್ತೆ. ಇವಾಗ ನಿಮಗೆ ಗೊತ್ತಿರುತ್ತೆ, ಇವಾಗಲೇ ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ ಏನು ನಡೀತಾ ಇದೆ ಏನಿದೆ ಅಂತ ಎಲ್ಲ ವಿತ್ ಪ್ರೂಫಿಂದ ಕೊಡ್ತಾ ಇದ್ದೀವಿ ನಮ್ಮ ಕಾಂಗ್ರೆಸ್ ಗೌರ್ಮೆಂಟಿಂದ. ಇನ್ನೂ ಇರೋದು ಏನು ಮಾಡ್ತೀವಿ ನೋಡಿ.
ಮೇಡಮ್, ನರೇಂದ್ರ ಮೋದಿ ಅವರು ಪ್ರಮಾಣವಚನ ಸ್ವೀಕರಿಸುವಾಗ ಸಂವಿಧಾನಕ್ಕೆ ತಲೆಬಾಗಿ ನಮಸ್ಕಾರ ಇರ್ತಾರೆ. ಇದು ಸಂವಿಧಾನಕ್ಕೆ ಧಕ್ಕೆ ತರುವಂಥದ್ದಲ್ಲ, ಕಪ್ಪು ಚುಕ್ಕೆ ಮೂಡಿದಂಥದ್ದಲ್ವಾ?
ಹೌದು, ಇಲ್ಲಾಂದ್ರೆ ಮಾಡಿದ್ರೆ ಅದು ಮಾಡಬೇಕು ನಾವು. ಯಾಕಂದ್ರೆ ಪಿ ಎಂ ಅಂದ್ರೆ ಸುಮ್ಮನೆನಾ? ಯಾಕೆ ಅಷ್ಟು ರೆಸ್ಪೆಕ್ಟ್ ಕೊಡೋದು ನಾವಲ್ಲ, ಇದಕ್ಕೆ ತಕ್ಕ ತಕ್ಕ ಮಾಡಬೇಕು ಅವರು. ಇವಾಗ ಮಾಡ್ತಾ ಇದ್ದಾರೆ, ನಮ್ದು ಸಿ ಎಂ ಇದ್ದಾರೆ. ನೋಡಿದ್ರೆ ಒಳಗಡೆಯಿಂದ ನಮಗೆ ಸಿದ್ದರಾಮಯ್ಯ ನೋಡಿದ್ರೆ ಏನಾಗುತ್ತೆ ಗೊತ್ತಾ, ಒಳಗಡೆಯಿಂದ ನಮಗೆ ರೆಸ್ಪೆಕ್ಟ್ ಮಾಡಕ್ ಬರುತ್ತೆ. ಯಾಕಂದ್ರೆ ಅವ್ರು ಕೆಲಸ ಮಾಡಿದ್ದಾರೆ. ಆ ಥರ ಸುಮ್ಮನೆ ಕೊಡಿ ಅಂತ ನಾವು ಹೇಳ್ತಾ ಇಲ್ಲ. ಅವ್ರು ಮಾಡಿರೋದು ಕೆಲಸಕ್ಕೆ, ಅವ್ರು ಮಾಡ್ತಾ ಇರೋದು ಕೆಲಸಕ್ಕೆ ಕೊಡಬೇಕು ರೆಸ್ಪೆಕ್ಟ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.